ಬರೀ ಫೀಲ್ಡಲ್ಲೇ ಸಾಕಿದ್ರೆ ಸರ್ ಏನು ಸಿಕ್ಕಲ್ಲ, ಇದ್ರ ಲಾಭಾಂಶ ಇಲ್ಲ. 75-80 ಭಾಗ ಸರ್ ಇದು ನ್ಯಾಚುರಲ್ ಆಗಿ ಸಾಕ್ತೀವಿ. ದಿನ ಒಂದೊಂದು 4-4 ಕೆಜಿ 5-5 ಕೆಜಿ ಹಸಿರುಲ್ ತಂದು ಹಾಕ್ತೀವಿ. ವೇಸ್ಟ್ ಹಣ್ಣುಗಳು ಮಾರ್ಕೆಟಲ್ಲಿ ಇರ್ತವೆ, ಅವೆಲ್ಲ ತಂದು ಹಾಕಿದ್ರೆ ಸರ್ ಭಾಳ ಒಳ್ಳೆಯದು. ಫಿಲ್ಟರ್ ನೀರು ಕೊಡೋದು ಒಳ್ಳೆಯದು ಒಂದು ತಿಂಗಳು ಮರಿಗಳಿಗೆ. ಬೇರೆ ನೀರಲ್ಲಿ ಸರ್ ಕಲ್ಮಶ ಅದು ಇದು ಇರ್ತದೆ, ರೋಗ ಹರಡೋ ಚಾನ್ಸ್ ಇರ್ತದೆ. ಮೊದಲು ನಾವು ಸರ್ಕಾರಿ ಶಾಲೆಯಲ್ಲಿ ಒಂದು 38 ವರ್ಷ ಕೆಲಸ ಮಾಡಿ ನಿವೃತ್ತಿ ಆಯಿತು 2023 ಮಾರ್ಚಲ್ಲಿ. ಒಂದು 2 ವರ್ಷದಿಂದ ನಾಟಿ ಕೋಳಿ ಮತ್ತು ಬಂಡೂರು ಕುರಿ ಅಟ್ಟಣಿಗೆ ಪದ್ಧತಿ ಮಾಡಿಬಿಟ್ಟು ಸಾಕ್ತಾ ಇದ್ದೀವಿ. ಬಂಡೂರು ಕುರಿ ಸರ್ ಮೇಯ್ನು ನಾವು ಬೀಜದ ವಾತುಗಳನ್ನ ಸಾಕ್ಬಿಟ್ಟು ಮಾರ್ತೀವಿ ನಾವು. ಮತ್ತೆ ಇವು ನಾಟಿ ಕೋಳಿಗಳು ಸರ್ ನಾವು ಮೊದ್ಲೊಂದು 500 ಸಾಕಿದ್ದು, ಇವಾಗ ಸರ್ 200 ಕೋಳಿಗಳನ್ನ ಮೊಟ್ಟೆ ಮತ್ತು ಮನೆ ಬಳಕೆಗೆ ಮಾತ್ರ ಸಾಕಿದ್ದೀವಿ. ಇವಾಗ ಇತ್ತೀಚೆಗೆ ಇದು ನಾಗರಿಕತೆ ಬೆಳೆದಂಗೆ ಮನೆ ಹತ್ರ ಎಲ್ಲ RCC ಕಟ್ಟಡಗಳು ಎಲ್ಲ ಬಂದು ಅದರಿಂದ ಅಲ್ಲಿ ಮನೆ ಹತ್ರ ಕೋಳಿ ಸಾಕೋಕ್ಕಾಗಲ್ಲ. ಅದಕ್ಕೆ ಸರ್ ಇಲ್ಲೊಂದು 5 ಕುಂಟೆ ಜಾಗದಲ್ಲಿ ನಾವು ಶೆಡ್ ಮಾಡಿಬಿಟ್ಟು ನಾಟಿ ಕೋಳಿ ಮತ್ತು ಕುರಿನ ಸಾಕ್ತಾ ಇದ್ದೀವಿ. ಮತ್ತು ಈಗ ವಿಶ್ರಾಂತಿ ಜೀವನದಲ್ಲಿ ಟೈಮ್ ಪಾಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಇದೊಂದು ವೃತ್ತಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಇದರಿಂದ ಸ್ವಲ್ಪ ನಮಗೆ ಸಂತೋಷ ನೆಮ್ಮದಿ ಸಿಗ್ತದೆ ಅಂತ ನಾವು ಭಾವಿಸಿದ್ದೀವಿ. ಕೋಳಿ ಇದ್ರ ಬಗ್ಗೆ ಸರ್ ತೋರಿಸ್ತೀನಿ ಬನ್ನಿ. ಸರ್ ಪ್ರಥಮವಾಗಿ ನಾಟಿ ಕೋಳಿ ಸಾಕಬೇಕು ಅಂತ ಅಂದರೆ ಡೇ 1 ಮರಿ ತಂದರೆ ಸರ್ ಇದು ಬ್ರೂಡಿಂಗ್ ಸೆಂಟರ್ ಅಂತ ಇದು. ಇದಕ್ಕೆ ಒಂದು 3 ಬಾಕ್ಲುಗಳು ಮಾಡ್ಕೊಬೇಕು. ಮತ್ತು ಸರ್ ವಿದ್ಯುತ್ ಬಲ್ಪ್ನ ಅಲ್ಲಿಗೆ ಒಂದು 150 ಕ್ಯಾಂಡ್ಲ ಅಂತವನ್ನ ಹಾಕಿ ಸರ್ ಅದು ಡೇ 1 ಮರಿಗೆ ಶಾಖ ಬೇಕು.
ಏನಕ್ಕೆ ಸರ್ ಸ್ವಲ್ಪ?
ಮರಿ ಅದು ಒಂದು ತಿಂಗಳು ಶಾಖ ಕೊಡಬೇಕು ಸರ್. ಒಂದು ತಿಂಗಳು ಶಾಖ ಕೊಟ್ಟಾದಮೇಲೆ ಆಚೆಗೆ ಬಿಡ್ಬೋದು. ಒಂದು ತಿಂಗಳು ಶಾಖ ಕೊಡಬೇಕಾದ್ರೆ ಸರ್ ಅದನ್ನು ಭಾಳ ಎಚ್ಚರಿಕೆಯಾಗಿ ನೋಡ್ಕೊಬೇಕು. ಇದ್ರ ಒಳಗಡೆ ಸರ್ ಇದು ಮುಂಗ್ಸಿ ಬರ್ತದೆ, ಹಾವುಗಳು ಬರ್ತದೆ. ಅವು ಯಾವು ಸರ್ ಒಳಗಡಿಕೆ ಬೆಕ್ಕು ಇವ್ಯಾವು ಬರ್ದಂಗೆ ಸರ್ ಭಾಳ ಬಂದೋಬಸ್ತಾಗಿ ನೀಟಾಗಿ ಮಾಡ್ಕೊಬೇಕು. ನೀಟಾಗಿ ಮಾಡ್ಕೊಂಡು ಸರ್ ಅವನ್ನ ಇಲ್ಲೇನೇನೆ ಮಿನಿ ಡ್ರಿಂಕರ್ಗಳು ಬರ್ತದೆ ನೀರು ಕುಡಿಯೋಕ್ಕೆ, ಆಮೇಲೆ ಮಿನಿ ಡ್ರಿಂಕರ್ಗಳು ಬರ್ತದೆ ಸರ್ ಮೇವು ತಿನ್ನೋದು. ಅವು ತಂದಿಲ್ಲಿ ಇಟ್ಬಿಟ್ಟು 7 ದಿನಕ್ಕೆ ಒಂದು ವ್ಯಾಕ್ಸಿನ್ನು ಕಣ್ಣಿಗೆ ಹಾಕಬೇಕು, 14 ದಿನದಕ್ಕೂ ಕಣ್ಣಿಗೆ ಹಾಕಬೇಕು, 21 ದಿನದ್ದು ಸಹ ಲಸೋಟ ಅಂತ ಬರ್ತದೆ, ಅದನ್ನು ನೀರಿಗೆ ಹಾಕಿ ಕೊಡಬೇಕು. ಒಂದು ತಿಂಗಳು ನಾವೇ ಹಾಕ್ಬೋದು ಸರ್, ನಾವೇ ಹಾಕ್ಬೋದು.
ಎಲ್ಲ ನೀವೇ ಹಾಕ್ತೀರಾ ಅಲ್ವಾ?
ಮೆಡಿಕಲ್ ಸ್ಟೋರ್ನಲ್ಲಿ ಕೊಡ್ತಾರೆ. ತಂದು ಸರ್ ಒಂದು ತಿಂಗಳು ಆದಮೇಲೆ ಸಹ ಈ ಥರ ಓಪನ್ ಫೀಲ್ಡಿಗೆ ಬಿಡಬೇಕು. ಒಂದು ತಿಂಗಳು ಯಾವುದೇ ಕಾರಣಕ್ಕೂ ಸರ್ ಇಲ್ಲೇ ಇರಬೇಕು. ಈ ಕೆಳಗಡೆಗೆಲ್ಲ ನ್ಯೂಸ್ ಪೇಪರು ಅಥವಾ ರಟ್ಟ ಏನಾನ ಹಾಕ್ಕೊಂಡು ಕ್ಲೀನಾಗಿ ಸರ್ ಇದನ್ನು ಮಾಡಬೇಕು. ಮತ್ತು ಇದು ಆದಷ್ಟು ಸರ್ ಇದು ಫಿಲ್ಟ್ರ್ ನೀರು ಕೊಟ್ಟರೆ ಕೊಡೋದು ಒಳ್ಳೆಯದು ಒಂದು ತಿಂಗಳು ಮರಿಗಳಿಗೆ. ಬೇರೆ ನೀರಲ್ಲಿ ಸರ್ ಕಲ್ಮಶ ಅದು ಇದು ಇರ್ತದೆ, ರೋಗ ಹರಡೋ ಚಾನ್ಸ್ ಇರ್ತದೆ. ಫಿಲ್ಟ್ರ್ ನೀರು ಕೊಟ್ಟರೆ ಆದಷ್ಟು ಒಳ್ಳೆಯದು. ಆಮೇಲೆ ಒಂದು ತಿಂಗಳು ಆತಿದ್ದಂಗೆ ಸರ್ ಇವನ್ನ ತಂದು ಇಲ್ಲಿ ಆಚೆ ಬಿಡ್ತೀವಿ ಓಡಾಡೋಕ್ಕೆ. ಈ ಜಾಗದಲ್ಲಿ ಸರ್ ಇವಾಗ ಈಗ ಮರಿಗಳಿಗೆ 4 ತಿಂಗಳಾಗಿದೆ. ಇವಾಗ 4 ತಿಂಗಳಾಗಿದೆ. ಮತ್ತು ನಾವು ಕಾವೇನು ಕುಂಡ್ರಿಸ್ತೀವಿ. ಆಮೇಲೆ ಸಹ ಇದು ಈ ಥರ ಮರಿಗಳ್ನೂ ಸಾಕ್ತೀವಿ ನಾವು. ಜಾಸ್ತಿ ಸರ್ ನಾವು ಹೆಚ್ಚಿಗೆ ಬೇಕು ಅಂತ ಅಂದಾಗ ಅಕ್ಕಿರಾಂಪುರ ಸಂತೆನಲ್ಲಿ ಒಯ್ಬಿಟ್ಟು ತಗೊಂಬರ್ತೀವಿ.
ಸರ್, ಅಂದರೆ ಸಂತೆನಲ್ಲಿ ಪ್ಯೂರ್ ನಾಟಿ ಸಿಗುತ್ತಾ?
ಸರ್ ಪ್ಯೂರ್ ನಾಟಿ ಸಿಗ್ತದೆ. ಅಕ್ಕಿರಾಂಪುರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಸರ್. ಪ್ಯೂರ್ ನಾಟಿ ಕೋಳಿ ಸಿಗುತ್ತೆ. ಪ್ರತಿ ಶನಿವಾರ ಅಲ್ಲಿ ಸಂತೆ ನಡೆಯುತ್ತೆ, ಬೆಳಗ್ಗೆ 5ರಿಂದ ಸಾಯಂಕಾಲ 3 ಗಂಟೆವರೆಗೂ. ಅಲ್ಲಿ ಹೋಗ್ಬಿಟ್ಟು ಸರ್ ಇದು ಚೆನ್ನಾಗಿ ಅನುಭವ ಇರೋರನ್ನ ಕೇಳಿದ್ರೆ ಸರ್ ಕೊಡ್ತಾರೆ. ಪ್ಯೂರ್ ನಾಟಿ ಕೋಳಿ ಮರಿಗಳು ಕೊಡ್ತಾರೆ, ಮತ್ತು ದೊಡ್ಡ ಕೋಳಿನೂ ಕೊಡ್ತಾರೆ.
ಎಷ್ಟು ಮರಿ ಎಷ್ಟಿರುತ್ತೆ ಸರ್ ಅದು?
ಸರ್ ಮರಿ ಮಿನಿಮಮ್ 150 ರೂಪಾಯಿ ಮರಿ ಇರ್ತದೆ. ಅವರು ಒಂದು ತಿಂಗಳು ಮರಿನ ಕೊಡ್ತಾರೆ. ಅಕಸ್ಮಾತ್ ಏನಾನ ಸಣ್ಣ ಮರಿ ಅಂತ ಅಂದರೆ ಸರ್ ಬೇರೆ ಕಡೆ ಸಿಗ್ತವೆ. ಡೇ ಒನ್ ಮರಿನ ಅದನ್ನ ತಂದು ಇಲ್ಲಿ ಶಾಖ ಕೊಟ್ಕೊಂಡು ಬ್ರೂಡಿಂಗ್ ಮಾಡ್ಬೇಕು. ಇಲ್ಲಿ ಒಂದು ತಿಂಗಳಾದ್ಮೇಲೆ ಸರ್ ಇತ್ತ ಓಪನ್ ಏರಿಗೆ ಬಿಡ್ಬೇಕು ಅವನ್ನ. ಇಲ್ಲ ನಾವು ಇದು ಒಂದು ತಿಂಗಳು ಮರಿ ಬೇಕು ಅಂದ್ರೂ ಸರ್ ಸಿಗ್ತದೆ. ಅದನ್ನ ತಂದಾದ್ಮೇಲೆ ಸರ್ ಅದಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಮಾಡಬೇಕು. ವ್ಯಾಕ್ಸಿನೇಷನ್ ನಾವು ಮಾಡ್ದಂಗಿದ್ರೆ ಸರ್ ಕೋಳಿ ಕಾಯಿಲೆಗಳು ತುತ್ತಾತವೆ. ಮೇಯ್ನು ಸರ್ ಒಂದು ವಾರದ್ದು, 14 ದಿನದ್ದು, 21 ದಿನದ್ದು ಮತ್ತು 30 ದಿನದ್ದು ವ್ಯಾಕ್ಸಿನೇಷನ್ ಮಾಡಿರೇನೆ ಸರ್ ಇವು ಸಕ್ಸಸ್ ಆಗೋದು. ವ್ಯಾಕ್ಸಿನೇಷನ್ ಮಾಡದೇನೆ ನಾವು ಕೋಳಿ ಸಾಕೋಕ್ಕಾಗಲ್ಲ, ಕಾಯಿಲೆಗಳು ಬರ್ತವೆ. ಮತ್ತು ಸರ್ ಇವನ್ನ ನಾವು ಹೆಚ್ಚಾಗಿ ಇವನ್ನ ಸಾಕಬೇಕಾದ್ರೆ ಇದು ಕಲ್ಲು ರಾಗಿ ಮತ್ತು ಜೋಳ, ಮಿಸ್ಕಿನ್ ಜೋಳ ಪುಡಿ ಮಾಡಿ ಹಾಕ್ತೀವಿ. ಸ್ವಲ್ಪ ಇದು ಫೀಲ್ಡು ಹಾಕ್ತೀವಿ ನಾವು. ಮೊದಲನೇದು ಸ್ಟಾರ್ಟ್ರ್ ಅಂತ ಬರುತ್ತೆ ಫೀಲ್ಡ್, ಒಂದು ತಿಂಗಳವರೆಗೂ ಅದನ್ನು ಹಾಕಬೇಕು. ಆಮೇಲೆ ಸರ್ ಅಕ್ಕಿ, ರಾಗಿ, ಗೋಧಿ ನುಚ್ಚು ಅವನ್ನೆಲ್ಲ ಕೊಡ್ತೀವಿ. ಮತ್ತು ಇದಕ್ಕೆ ಸರ್ ನಾವು ಹಸಿರು ಹುಲ್ಲನ್ನು ತಂದು ಹಾಕ್ತೀವಿ. ಆಚೆಗಡೆ ಬಿಟ್ರೂ ಚೆನ್ನಾಗಿ ಮೇಯ್ತವೆ ಹಸಿರನ್ನೆಲ್ಲ, ತುಂಬ ಚೆನ್ನಾಗಿ ಬರ್ತದೆ, ರೋಗನೂ ಕಡಿಮೆ ಆಗ್ತದೆ ಅವಾಗ. ಮೇಯ್ನು ಸರ್ ಇದಕ್ಕೆ ವ್ಯಾಕ್ಸಿನೇಷನ್ ಮಾಡಿದ್ರೆ ಭಾಳ ಒಳ್ಳೆಯದು. ಮತ್ತು ಸರ್ ಇದು ನಾಟಿ ಕೋಳಿ ಇದು 8 ತಿಂಗಳಿಗೆ ಮೊಟ್ಟೆ ಬರುತ್ತೆ. 8 ತಿಂಗಳಿಗೆ ಮೊಟ್ಟೆ ಬಂದಾದಮೇಲೆ ಸರ್ ನಾವು ಮೊಟ್ಟೆ ಪರ್ಪಸ್ಗೂ ಮಾಡ್ಬೋದು. ಇಲ್ಲೇನೇ ಬಂದು ಮೊಟ್ಟೆನ ಬೇಕಾದರೆ 15 ರೂಪಾಯಿ ಹಿಂಗೆ ತಗೊಂಡೋಗ್ತಾರೆ. ಇಲ್ಲ ಅಂತ ಅಂದರೆ ಸರ್ ಮನೆಗೆ ಉಪಯೋಗಿಸ್ತೀವಿ, ಸಣ್ಣ ಪ್ರಮಾಣದಲ್ಲಿ ಐತೆ. ಮತ್ತು ಇದು ಕಟಿಂಗು ಮಾಡಬೇಕು ಅಂತ ಅಂದರೆ ಸರ್ ಮಿನಿಮಮ್ ಒಂದು ವರ್ಷ ಬೇಕು ಸರ್. ಇದು ನಾಟಿ ಕೋಳಿ ಮಾಂಸ ರುಚಿ ಬರಬೇಕು ಅಂತ ಅಂದರೆ ಒಂದು ವರ್ಷ ಬೇಕು ಇದನ್ನು.
ಬರೀ ಫೀಲ್ಡಲ್ಲೇ ಸಾಕಿದ್ರೆ ಸರ್ ಏನೂ ಸಿಕ್ಕಲ್ಲ, ಇದ್ರ ಲಾಭಾಂಶ ಇಲ್ಲ. ಸ್ವಂತಕ್ಕೆ ಸಾಕ್ಕೊಂಡ್ರೆ ಏನೋ ಪರವಾಗಿಲ್ಲ. ನಾವು ಮಾರಬೇಕು ಅಂತ ಅಂದ್ರೆ ಸರ್ ಎಲ್ಲ ವೇಸ್ಟ್ ಫುಡ್ಡೇ, ಮನೆ ಒಳಗೆ ಮುಸ್ರೆ ಇರುತ್ತಲ್ಲ ಅದು, ಅಥವಾ ಹೋಟ್ಲು ಮುಸ್ರೆ, ಮತ್ತು ಅಜೋಲ ಎಲ್ಲ ತೋಟದಲ್ಲಿ ಬೆಳೆಸ್ಕೊಂಡಿದ್ದೀವಿ. ಅಜೋಲ ಎಲ್ಲ ಹಾಕ್ಬಿಟ್ಟು ಸರ್ ಆದಷ್ಟು ನಾವೊಂದು 75-80 ಭಾಗ ಸರ್ ಇದು ನ್ಯಾಚುರಲ್ ಆಗಿ ಸಾಕ್ತೀವಿ. ಆಮೇಲೆ ತರಕಾರಿ ವೇಸ್ಟು ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಅದನ್ನು ತಂದು ಹಾಕ್ತೀವಿ ಪುಡಿ ಮಾಡಿ ಮಿಷಿನ್ನಲ್ಲಿ. ಪರಂಗಿ ಹಣ್ಣು ಹಾಕ್ತೀವಿ. ಮತ್ತು ಸರ್ ಇದಕ್ಕೆ ವಾರಕ್ಕೊಂದ್ಸತಿ ಇದು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಮೆಣಸು, ಆಮೇಲೆ ವೀಳ್ಯದೆಲೆ, ಅರಿಶಿನ, ಇವು ಮೂರೂ ಸರ್ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಇದು ಲಿಕ್ವಿಡ್ ಥರ ಮಾಡಿಬಿಟ್ಟು ಒಂದು ತಟ್ಟೆಗಿಟ್ಟರೆ ಸರ್ ತಿಂತವೆ. ಪ್ರತಿ ವಾರಕ್ಕೆ ಒಂದೊಂದು ಸಾರಿ ಮಾಡಿದ್ರೆ ಸರ್ ರೋಗ ನಿರೋಧಕ ಶಕ್ತಿ ಬರ್ತದೆ. ಕೋಳಿಗಳು ಸರ್ ಚೆನ್ನಾಗಿ ಆರೋಗ್ಯವಾಗೂ ಇರ್ತವೆ, ಮಾಂಸನೂ ಟೇಸ್ಟ್ ಬರ್ತದೆ, ಮತ್ತು ಸರ್ ರೋಗಗಳು ಕಡಿಮೆ. ಈ ಥರ ಮಾಡಬೇಕು ನಾಟಿ ಕೋಳಿ ಸಾಕೋರು. ಮೇಯ್ನು ಸರ್ ಇದಕ್ಕೆ ಸೆಂಟ್ರಲ್ ಜೈಲ್ ಥರ ಮಾಡಬೇಕು. ಎಲ್ಲೂ ಹೊರಗಡೆಯಿಂದ ಏನೇ ಮಂಕ್ಷೆ ಆಗಲಿ, ನಾಯಿ ಆಗಲಿ, ಹಾವಾಗಲಿ ಬರ್ದಂಗೆ ಸರ್ ಫಸ್ಟು ಇದನ್ನು ಭಾಳ ವ್ಯವಸ್ಥಿತವಾಗಿ ಮಾಡಬೇಕು. ಮತ್ತು ನೀರು ಕುಡಿಯೋಕ್ಕೆ ಮತ್ತು ಮೇವು ತಿನ್ನೋಕ್ಕೆ ಸರ್ ಸ್ವಲ್ಪ ಈ ಇವನ್ನೆಲ್ಲ ಈ ಡ್ರಿಂಕರ್ಗಳ್ನ ಇವನ್ನೆಲ್ಲ ಬಳಸಿದ್ರೆ ಭಾಳ ಒಳ್ಳೆಯದು. ನಾವು ಸರ್ ದಿನ ಒಂದೊಂದು 4-4 kg 5-5 kg ಹಸ್ರುಲ್ ತಂದು ಹಾಕ್ತೀವಿ. ಹಸ್ರುಲ್ನು ಚೆನ್ನಾಗಿ ತಿಂತವೆ. ಮತ್ತು ಸರ್ ಇದು ಪರಂಗಿ ಹಣ್ಣು, ಆಮೇಲೆ ಸೇಬೆ ಹಣ್ಣು, ಏನು ಹಣ್ಣುಗಳು ವೇಸ್ಟ್ ಹಣ್ಣುಗಳು ಮಾರ್ಕೆಟಲ್ಲಿ ಇರ್ತವೆ, ಅವೆಲ್ಲ ತಂದು ಹಾಕಿದ್ರೆ ಸರ್ ಭಾಳ ಒಳ್ಳೆಯದು. ರುಚಿನೂ ಚೆನ್ನಾಗಿ ಬರುತ್ತೆ, ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮಾಂಸ. ಈ ಥರ ಸಣ್ಣ ಪ್ರಮಾಣದಲ್ಲಿ ಸಾಕ್ಯಂಡ್ರೆ ಸರ್ ನಾವು ಲಾಭಕ್ಕೆ ಅಂತ ಮಾಡಿಲ್ಲ, ಇದು ನಮ್ಮ ಮೇಯ್ನ್ ನಮ್ಮ ಮನೆಗೆ ಸರ್ ಮೊಟ್ಟೆ ಮತ್ತು ಮಾಂಸ, ಮತ್ತು ಇದರಲ್ಲಿ ಗೊಬ್ಬರನೂ ಸಿಗುತ್ತೆ. ಇದನ್ನು ತಗೊಂಡೋಗಿ ತೋಟಕ್ಕೆ ಹಾಕ್ಯಂಡ್ರೆ ಸರ್ ಬೆಳೆಗಳು ಚೆನ್ನಾಗಿ ಬರ್ತದೆ. ಇಷ್ಟು ಮಾಡ್ತಾ ಇದ್ದೀವಿ. ಒಟ್ಟಾರೆ ಇದು ರುಚಿ ಬರಬೇಕು ಅಂತ ಅಂದರೆ ಮಿನಿಮಮ್ ಸರ್ 12 ತಿಂಗಳು ಸಾಕ್ಬೇಕು ಸರ್. 12 ತಿಂಗಳು ಮೇಲೆ ನೀವು ಎಷ್ಟು ದಿನ ಬಿಟ್ಕೊಂತೀರೋ ಅಷ್ಟು ಒಳ್ಳೆಯದು, ಇನ್ನೂ ರುಚಿ ಬರ್ತದೆ. 1 ವರ್ಷ, 1.5 ವರ್ಷ. 12 ತಿಂಗಳಾದಮೇಲೆ ಸರ್ ಆ ಕಾಲಲ್ಲಿ ಅಲ್ಲಿಗೆ ಒಂದು 4 ಇದು ಉಗುರಿರ್ತವೆ. 5ನೇ ಉಗುರು ಸರ್ ಮೊಳಕೆ ಹೊಡಿತಾ ಇರ್ತದೆ. ಆ ಮೊಳಕೆ ಹೊಡೆಯೋದು ನೋಡಿದ್ರೆ ಸರ್ ಅದು ಚೆನ್ನಾಗಿ ಬಲ್ತದೆ, ಇದು ತಿನ್ಬೋದು ಅಂತ ಗುರ್ತಿಡಿಬೋದು ಸರ್. ನಮ್ಮದು ಸರ್ ಈಗ ಇದು ಶೆಡ್ ಬಂದು 15ಕ್ಕೆ 30 ಇದೆ ನಮ್ದಿದು.
ಉದ್ದ 15.
ಉದ್ದ ಅದು ಉದ್ದ 30 ಇದೆ, ಅಗಲ 15 ಇದೆ. ಇದರ ಜೊತೆಯಲ್ಲಿ ಸರ್ ನಾವಿಲ್ಲಿ ಅಟ್ಟಣಿಗೆ ಅಂತ ಮಾಡಿದ್ದೀವಿ, ಪ್ಲಾಸ್ಟಿಕ್.